ಏನಿಲ್ಲ, ಕಳೆದ ಸಲ ಎರಡು ವರ್ಷಗಳಿಂದ ನಾವು ಸಮಾನ ಮನಸ್ಕರ ಒಕ್ಕೂಟ ವೇದಿಕೆ ಅಂತೇಳಿ ಮಾಡಿದಾಗ ಇದೇ ನಮ್ಮ ಪತ್ರಕರ್ತರಾದ ಪ್ರಕಾಶ್ ಅಣ್ಣಿದ್ರು, ವಿಸ್ಡಮ್ ನಾಗರಾಜ್ ಅಣ್ಣಿದ್ರು, ಇದೇ ನಿಮ್ಮ ರೈತ ಸಂಘದ ರವಿ ಪ್ರಕಾಶ್ ಅಣ್ಣಿದ್ರು, ದೀಪು ಅಂತವರು. ಇವತ್ತು ಅವರು ಹೊರಗಡೆ ಬಂದು ಆರೋಪಗಳು ಮಾಡ್ತಾ ಇದ್ದಾರೆ. ಸಮಾನ ಮನಸ್ಕರ ವೇದಿಕೆ ಒಕ್ಕೂಟದಿಂದ ಮಾಡಿದರೆ ಏನಾಗ್ತಾಯಿತ್ತು? ಕಳೆದ ಸಲ ಎರಡು ಸಲ ಮಾಡಿರೋ ಹಣ ನಮ್ಮ ಹತ್ರ ಇದೆ, ಅದರಲ್ಲೇ ಬಂದು ಮಾಡಿ ಮುಖಂಡರೆಲ್ಲ ಸೇರಿ ಮಾಡ್ಬೋದಾಗಿತ್ತು. ಈಗ ಬೇರೆ ಕನ್ನಡ ಸಂಘಟನೆಗಳು ಮಾತ್ರ ಅಂತ ಹೇಳಿದ್ರೆ ಈಗ ನೀವು ಹೆಂಗೆ ಅವ್ರ ಜೊತೆ ಒಕ್ಕೂಟ ಆಗು ಮಾಡ್ತಾ ಇದ್ದೀರಿ?
ಏನಿವತ್ತು ಈಗ ಆಗಲೇ ಪೂರ್ವ ಸಭೆಯಲ್ಲಿ ಹೇಳಿದ್ರು, ಜಾತಿ ಜಯಂತಿಗಳು ಯಾವ ರೀತಿ ವರ್ಷಕ್ಕೆ ಮೂವತ್ತ್ಮೂರು ಜಯಂತಿಗಳು ಅಂತ. ಹಾಗಾಗಿ ಇಲ್ಲಿ ಯಾವುದೇ ಜಾತಿ ಜಯಂತಿ ಅಲ್ಲ, ನಾಡ ಹಬ್ಬ. ಇದರಲ್ಲಿ ಕನ್ನಡ ಪರ ಆಗ್ಬೋದು, ರೈತ ಪರ ಆಗಿರ್ಬೋದು, ದಲಿತ ಪರ ಆಗಿರ್ಬೋದು, ನಾವೆಲ್ಲರೂ ಒಂದೇ. ಇವತ್ತೇನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಸಮಾನ ಮನಸ್ಕರ ವೇದಿಕೆಯನ್ನು ಮಾಡಿದ್ವಿ. ಆ ವರ್ಷದ ಲೆಕ್ಕಾಚಾರ ಚುಕ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಒಬ್ಬ ಒಬ್ಬರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ವಿ, ಅವ್ರು ಲೆಕ್ಕಾಚಾರ ಕೊಡೋದ್ರಲ್ಲಿ ಸ್ವಲ್ಪ ವಿಫಲರಾದರು. ಹಾಗಾಗಿ ಅವ್ರಿಗೂ ಕೂಡ ನಾವು ಸುಮಾರು ಬಾರಿ ಲೆಕ್ಕ ಕೊಡಿ ಲೆಕ್ಕ ಕೊಡಿ ಅಂತೇಳಿ ಕರೆದಿದ್ವಿ, ಅವರು ಬರಲಿಲ್ಲ. ಆದರೂ ಕೂಡ ಇಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ನಾವೆಲ್ಲ ಒಂದೇ. ಏನು ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮದು ಕೂಡ ಸಂಪೂರ್ಣ ವಿಶ್ವಾಸ ಇದೆ. ಅದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿಲ್ಲ ಅಂತ ನಾನು ಹೇಳ್ತೀನಿ.
ಈ ಆ ಒಂದು ಲೆಕ್ಕಾಚಾರಗಳಲ್ಲಿ ಕೆಲವರು ಕೈಯಿಂದ ಹಾಕಿ ಖರ್ಚು ಮಾಡಿರ್ತಕ್ಕಂಥದ್ದಕ್ಕೆ ಮುನ್ನೂರ ಅರವತ್ತೈದು ದಿನ ಕೂಡ ಇದುವರೆಗೂ ಅವ್ರು ಸೇರ್ತಕ್ಕಂಥ ಕೆಲಸ ಆಗಿಲ್ಲ. ತಾವೆಲ್ಲ ಅದಕ್ಕೆ ಜವಾಬ್ದಾರಿ ವಹಿಸ್ತೀರೋ ಇಲ್ವೋ?
ಈಗೇನು ಇವತ್ತು ನಾವೇನು ಎಲ್ಲ ಸಂಘಟನೆಗಳು ಸೇರಿ ಅವತ್ತು ಮಾಡಿದ್ವಿ, ಅದ್ರದ್ದು ಒಬ್ಬರ ಕೈಗೆ ನಾವು ಹಣವನ್ನು ಕೊಟ್ಟಿದ್ವಿ. ಏನು ಎಲ್ಲ ಸೇರಿ ಇವತ್ತು ಬಿಲ್ಲು ಕುಂಕಪ್ಪ ಅನ್ನೋ ಜವಾಬ್ದಾರಿ ಅಂತ ಅವ್ರು ಕೊಟ್ಟಿದ್ದು. ಆದರೆ ಅವ್ರೇನು ಮಾಡಿದ್ರು, ಒಬ್ಬರ ಕೈ ಕೊಟ್ಟಿದ್ರು. ಆದರೆ ಎಲ್ಲರಿಗೂ ಲೆಕ್ಕ ಕೊಡಬೇಕಾಗ್ತಕ್ಕಂಥ ವ್ಯಕ್ತಿ ಇದ್ರಿಗೂ ಲೆಕ್ಕ ಕೊಡಲಿಲ್ಲ. ನಾವು ಕೂಡ ಸುಮಾರು ಬಾರಿ ಲೆಕ್ಕ ಕೊಡೋಣ ಲೆಕ್ಕ ಕೊಡೋಣ ಅಂತ ಕೇಳಿದ್ವಿ, ಲೆಕ್ಕ ಕೊಡಲಿಲ್ಲ. ಹಾಗಾಗಿ ನಾವು ಏನು ಇವತ್ತು ಕೈಯಿಂದ ಹಾಕಿ ಕೊಟ್ಟಿರ್ತಕ್ಕಂಥವ್ರಿಗೆ ಹಣ ಕೊಡಬೇಕು, ಅದ್ರ ಪರವಾಗಿ ನಾವು ಇರ್ತೀವಿ.
ಮುನ್ಕೆ.
ಏನು ಈ ದಿನ ಕನ್ನಡ ರಾಜ್ಯೋತ್ಸವ ಪೂರ್ವಭಾವಿ ಸಭೆಗೆ ಎಲ್ಲ ಸಂಘಟನೆಗಳಿಂದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಹಾಗೂ ಎಲ್ಲ ಕನ್ನಡಪರ ಸಂಘಟನೆಗಳ ಅದ್ ಸದಸ್ಯರು ಕೂಡ ಬಂದು ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀರಾ. ಅದೇ ರೀತಿಯಾಗಿ ದಂಡಾಧಿಕಾರಿಗಳು ಕೂಡ ಬಂದು ಇಲ್ಲಿ ನಮ್ಮ ಸಭೆಯನ್ನು ಉದ್ದೇಶಿಸಿ ಎಲ್ಲ ಮಾತಾಡಿ ನಮಗೆ ಎಲ್ಲ ಥರ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಏನಾಗಬೇಕಾಗಿದೆ ಅದನ್ನೆಲ್ಲನೂ ಎಲ್ಲ ಸಂಘಟನೆಗಳು ಒಟ್ಟಾಗಿ ಈ ಕನ್ನಡ ರಾಜ್ಯೋತ್ಸವನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಅವರಲ್ಲಿ ಕೇಳ್ಕೊತೀನಿ. ಒಂದನೇ ತಾರೀಕು, ಒಂದು ನಿಮಿಷ ಮಾತಾಡ್ತಾರೆ ನಮ್ಮ.
ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇದ್ವಿ. ಇವತ್ತು ಪೂರ್ವಭಾವಿ ಸಭೆ ತಹಸೀಲ್ದಾರ್ ಮುಖಾಂತರ ನಡೆಯಿತು. ಅವರು ಈ ಕನ್ನಡ ರಾಜ್ಯೋತ್ಸವಕ್ಕೆ ನಾವೇನೇನು ಬೇಡಿಕೆ ಇಟ್ಟಿದ್ದೀವಿ ಎಲ್ಲನೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬೋಟಿಂಗ್ಸ್ ಆಗ್ಬೋದು, ಅಥವಾ ಲೈಟಿಂಗ್ಸ್ ಆಗ್ಬೋದು, ಅಥವಾ ಇದು ಸ್ಟೇಜ್ ಆಗ್ಬೋದು, ಅಥವಾ ಸೌಂಡ್ ಸಿಸ್ಟಮ್ ಆಗ್ಬೋದು, ಅಥವಾ ಬಾವುಟಗಳಾಗ್ಬೋದು, ಮಧ್ಯಾಹ್ನದ ಊಟದ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದೂ ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಸಂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಾವು, ರಸಮಂಜರಿ ಕಾರ್ಯಕ್ರಮ ಅದ್ಧೂರಿಯಾಗಿ ಇಟ್ಕೊಂಡಿದ್ದೀವಿ. ಅದ್ಧೂರಿಯಾಗಿಯಪ್ಪ ಅಂತಂತಂದರೆ Zee T V Kannada, Colors Kannada ಮತ್ತು ಬಿಗ್ ಬಾಸಲ್ಲಿ ನಟಿಸಿ ಪಾ ಪಾಲ್ಗೊಂಡಿರುವಂಥ ಹೀರೋ ಹೀರೋಯಿನ್ಗಳು ಬರ್ತಾ ಇದ್ದಾರೆ. ಅವತ್ತು ಅವ್ರದ್ದೇ ವೇದಿಕೆ ಕಾರ್ಯಕ್ರಮ, ವಾದ್ಯಗೋಷ್ಠಿ ಅವ್ರದ್ದೇ ಇರುತ್ತೆ. ಅವತ್ತು ಇಡೀ ಶಿಡ್ಲಘಟ್ಟ ತಾಲೂಕು ಜನತೆಗೆ ಹೇಳೋದಕ್ಕೆ ಏನು ಇಚ್ಛೆ ಪಡ್ತೀವಪ್ಪ ಅಂದ್ರೆ, ಅವತ್ತು ಎಲ್ಲ ಸೇರಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ವಿ. ಇದೇ ನವೆಂಬರ್ ಒಂದನೇ ತಾರೀಕು ಶಿಡ್ಲಘಟ್ಟ ಮಧ್ಯ ಕೋಟೆ ವೃತ್ತದಲ್ಲಿ ಕೋಟೆ ವೃತ್ತದಲ್ಲಿ ಮಾಡ್ತಾ ಇದ್ವಿ. ಈ ಸಾರಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಲ್ಲೇ ಪಕ್ಕದಲ್ಲೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಹತ್ರ ಇಟ್ಕೊಂಡಿದ್ವಿ. ಕಾರಣ ಏನಪ್ಪ ಅಂತಂತಂದ್ರೆ, ಅಲ್ಲಿ ಕೋಟೆ ಸರ್ಕಲ್ನಲ್ಲಿ ಈಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಕಾರಣದಿಂದ ಜಾಗವನ್ನು ಸ್ವಲ್ಪ ಅಲ್ಲೇ ಪಕ್ಕದಲ್ಲೇ ಇದು ಮಾಡ್ತಾ ಇದ್ವಿ. ತಾವುಗಳೆಲ್ಲ ಬಂದು ಈ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ್ಕೊಳ್ಳುತ್ತೀವಿ.
ಸರ್, ಕಳೆದ ಸಲ ಸಮಾನ ಮನಸ್ಕರ ವೇದಿಕೆಯಲ್ಲಿ ಒಕ್ಕೂಟದಿಂದ ಎರಡು ಸಲ ಮಾಡಿಸಿದ್ರು. ಈಗ ಯಾಕೆ ಅವ್ರನ್ನ ಕೈ ಬಿಟ್ಟಿದ್ದೀರಿ ಅಂತೇಳಿ ಗೊಂದಲ ಸರ್.
ಇಲ್ಲ ಸರ್, ಎಲ್ಲರನ್ನೂ ನಾವು ಒಗ್ಗೂಡಿಸ್ಕೊಂಡೇ ಹೋಗ್ತಾ ಇದ್ವಿ. ಏನಪ್ಪ ಅಂತಂದ್ರೆ, ಇಲ್ಲಿ ಏನಾಯ್ತು ಅಂತಂದ್ರೆ, ಕೆಲವೊಂದು ನಮ್ಮ ಸಂಘಟನೆಗಳವರೆಲ್ಲ ಈ ಸಾರಿ ಅವ್ರನ್ನ ಕೈ ಬಿಡೋಣ ಅನ್ನೋ ಉದ್ದೇಶ ಇಲ್ಲ, ಅವ್ರನ್ನೂ ಸೇರಿಸ್ಕೊಂಡಿದ್ವಿ. ಕಾರಣ ಏನಪ್ಪ ಅಂತಂದ್ರೆ, ಕನ್ನಡ ಪರ ಸಂಘಟನೆಗಳು ಅಥವಾ ನಮ್ಮ ಇವರು ಸಾಹಿತ್ಯ ಪರಿಷತ್ತು ವತಿಯಿಂದನೂ ಎಲ್ಲ ಕನ್ನಡ ಪರ ಸಂಘಟನೆಗಳವರು ಸೇರಿ ಮಾಡೋಣ, ಅವ್ರನ್ನೂ ಒಗ್ಗೂಡಿಸ್ಕೊಂಡಿದ್ವಿ, ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ವಿ. ಪ್ರತಿಯೊಬ್ರು ಇವತ್ತು ನೋಡ್ತಾ ಇರ್ಬೋದು, ಎಲ್ಲ ರೈತ ಪರ ಸಂಘಟನೆ ಆಗ್ಬೋದು, ದಲಿತ ಸಭೆ ಎಲ್ಲ ಪೂರ್ವಭಾವಿ ಸಭೆಗೆ ಬಂದಿದ್ದಾರೆ. ಯಾರನ್ನೂ ಕೈ ಬಿಟ್ಟಿಲ್ಲ, ನಾವು ಕರ್ಕೊಂಡು ಹೋಗ್ತಾ ಇದ್ವಿ ಸರ್.
ಸರ್, ಈಗ ಅವರು ಇನ್ನೊಂದು ಕನ್ನಡ ರಾಜ್ಯೋತ್ಸವ ಇನ್ನೊಂದು ವೇದಿಕೆ ಹಾಕಿ ಮಾಡಿದ್ರೆ ಯಾವ ಥರ ಅದನ್ನು ಸ್ವೀಕರಿಸ್ತೀರಿ?
ಸರ್, ಅದು ಅವರವರು ಇಚ್ಛೆ, ಅವರವರು ವೈಯಕ್ತಿಕವಾಗಿ ಮಾಡ್ಬೋದು. ನಾವು ಕನ್ನಡ ಪರ ಸಂಘಟನೆಗಳು ಮಾಡ್ಬೇಕಂತೇಳಿ ಮುಂದಾಳತ್ವ ಎತ್ಕೊಂಡಿದ್ವಿ, ನಾವು ಮಾಡ್ತಾ ಇದ್ವಿ ಸರ್. ಅವರು ಮಾಡಾಗಿದ್ರೆ ಮಾಡ್ಬೋದು, ಅವ್ರ ಜೊತೆನೂ ನಾವು ಕೈ ಜೋಡಿಸ್ತೀವಿ.
ಸಂಪೂರ್ಣ ಅವ್ರಿಗೂ ಬೆಂಬಲ ಇದೆ.
ಯಾಕೆಂತಂದ್ರೆ ಕನ್ನಡ ಪರ ಸಂಘಟನೆಗಳು ನಾವು ಮಾಡ್ತಾ ಇದೀವಿ.
ಪ್ರತಿ ಮನೆಗೂ ಮಾಡ್ಬೋದು.
ಪ್ರತಿಯೊಬ್ಬರೂ ಕನ್ನಡ ಸಂಘ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂದ್ರೆ ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ ಸರ್.
ಓಕೆ.
ಆತ್ಮೀಯ ಕನ್ನಡ ಅಭಿಮಾನಿಗಳಲ್ಲಿ ವಿನಂತಿ, ಶಿಡ್ಲಘಟ್ಟ ತಾಲೂಕು ಏಷ್ಯಾ ಖಂಡದಲ್ಲೇ ರೇಷ್ಮೆಗೆ ಪ್ರಸಿದ್ಧಿಯಾಗಿದೆ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಕನ್ನಡ ಕಾರ್ಯಕ್ರಮಗಳು ನಿರಂತರವಾಗಿ ನಮ್ಮ ತಾಲೂಕು ಮುಂಚೂಣಿಯಲ್ಲಿ ಇದೆ, ನಡೀತಾ ಇದೆ. ಹಾಗಾಗಿ ನವೆಂಬರ್ ಒಂದು ಅದ್ದೂರಿಯಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ತಾಲೂಕು ಆಡಳಿತ ಸಮಿತಿ ಹಾಗೂ ಕನ್ನಡ ಪರ ಹೋರಾಟಗಾರರು, ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ನಾವೆಲ್ಲ ತಾವೆಲ್ಲ ಕೂಡ ನವೆಂಬರ್ ಒಂದನೇ ತಾರೀಕು ಬಂದು ಈ ಒಂದು ಕನ್ನಡ ರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಬೇಕು. ಕನ್ನಡ ನಾಡು ನುಡಿ ಬಗ್ಗೆ ಬಗ್ಗೆ ತಾವೆಲ್ಲ ಕೂಡ ಅಭಿಮಾನ ಇಟ್ಕೊಂಡು ಮೆರವಣಿಗೆಯಲ್ಲಿ ಮತ್ತೆ ಸಂಜೆ ನಡೆಯತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೂಡ ಭಾಗವಹಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ರಾಜ್ಯೋತ್ಸವ ಆಚರಣೆ ಬಗ್ಗೆ ಇವತ್ತು ಪೂರ್ವಭಾವಿ ಸಭೆಯನ್ನು ನಡೆಸಿದ್ದೀವಿ. ಪೂರ್ವಭಾವಿ ಸಭೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಮತ್ತು ಅದರ ಜೊತೆಗೆ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲನೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕನ್ನಡ ಪರ ಸಂಘಟನೆಗಳವರು ಈ ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನು ಭಾಳ ಚೆನ್ನಾಗಿ ಆಚರಣೆ, ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೋರಿಕೆನ ಇಟ್ಟಿರ್ತಾರೆ. ಅದ್ರ ಪ್ರಕಾರ ಎಲ್ಲನೂ ಆಚ ಎಲ್ಲನೂ ಚರ್ಚೆ ಮಾಡಿ ನಮ್ಮ ಸರ್ಕಾರಿ ನಿಯಮ ಏನಿದೆ ಆ ರೀತಿಯಲ್ಲಿ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಈ ದಿನ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಕನ್ನಡ ಪರ ಸಂಘಟನೆಗಳೆಲ್ಲನೂ ಸಹಕಾರ ನೀಡ್ತವೆ ಅಂತ ಅಂದ್ಕೊಂಡು ಹೇಳಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಎಲ್ಲ thanks ಅಂತಂದು ಹೇಳ್ಬೋದು.
ಐದು ದಿವಸದಲ್ಲೂ ನಾವು ಕನ್ನಡಿಗರಾಗೇ ಇರಬೇಕು ಅಂತ ನಾನು ಹೇಳಿದ್ದು. ಈಗ ಒತ್ತು ಅಂತಂದ್ರೆ, ಆಚರಣೆ ಅಂತ ಬಂದ್ರೆ, ನಾವೆಲ್ಲ ಇಲ್ಲಿ ಏನ್ ಸೇರಿದೀವೋ, ನಾವೇನೆಲ್ಲ ಪ್ರೋಗ್ರಾಮ್ ಮಾಡ್ತೀವೋ ಅದನ್ನ ನಾವು ತೊಡಗಿಸ್ಕೊಳ್ಳುವಂಥದ್ದು. ಮತ್ತೆ ವೈಯಕ್ತಿಕವಾಗಿ ಅಂತ ಬಂದ್ರೆ, ಒಬ್ಬರಿಗೆ ಸಮಸ್ಯೆ ಆಯ್ತು, ನಮ್ಮ ಸಂಘಟನೆಯಲ್ಲಿ ಈಗ ಇರುವಂತವ್ರಿಗೆ ಕೆಲವ್ರದ್ದು ಮುಖಪರಿಚಯ ಇರಲ್ಲ. ಯಾರ್ದೋ ಒಬ್ರಿಗೆ ಸಮಸ್ಯೆ ಆಯ್ತು ಅಂತ ಬಂದ್ರೆ, ಕನ್ನಡದ ವಿಷಯದಲ್ಲಿ, ಕನ್ನಡದ ಒಂದು ವಿಚಾರದಲ್ಲಿ ಸಮಸ್ಯೆ ಆಯ್ತು ಅಂತಂದ್ರೆ, ಈಗ ನಮಗೆ ಬೇಸಿಕ್ ಆಗಿ ಆಗುವಂಥದ್ದು ಎಲ್ಲಿ ಸ್ಟೇಜ್ ಆಗುತ್ತೆ. ನಿಲುವು ಏನು ಅಂತಂದ್ರೆ, ಹರ್ಘರ್ ತಿರಂಗ ಅಂತ ಏನೆಲ್ಲ ಮಾಡಿದ್ರು, ಪ್ರತಿಯೊಂದು ಕಾಂಪ್ಲೆಕ್ಸು, ಪ್ರತಿಯೊಂದು ಅಂಗಡಿಗಳ ಮೇಲೂ ಕನ್ನಡದ ಬಾವುಟ ರಾರಾಜಿಸಬೇಕು. ಅದಕ್ಕೆ ಏನೆಲ್ಲ ಮಾಡಬೇಕು, ನಾನು ವೈಯಕ್ತಿಕವಾಗಿ ಖುದ್ದಾಗಿ ಫೀಲ್ಡ್ಗೆ ಇಳಿದು ನಾನು ಕೆಲಸ ಮಾಡ್ತೀನಿ ಕನ್ನಡ ಪರ ಸಂಘಟನೆ ಸಂಘಟನೆ.